ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಸೊ ನಿನ್ನೆ ಸ್ವಲ್ಪ ಪರ್ಸ್ನಲ್ ಕೆಲಸದಿಂದ ನನಗೆ ಕ್ಲಾಸ್ ತೊಗೊಳಕ್ಕಾಗಲಿಲ್ಲ. ಹಾಗಾಗಿ 12 ಫೆಬ್ರವರಿಯ all shift first, second, third shift analysis ಬಗ್ಗೆ ಇವತ್ತು ನಾನು ಕ್ಲಾಸ್ ತೊಗೋತೀನಿ. ಸೊ ಟುಡೇ ಆಫರ್ ಏನಪ್ಪ ಅಂದರೆ, PDF ಬೇಕಾದರೆ ಸೊ ನಿಮಗೆ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇವತ್ತಿನ ಆಫರ್ ಯಾವುದೇ PDF ತೊಗೊಂಡ್ರು ಕೂಡ ಕೇವಲ 49 ರೂಪಾಯಲ್ಲಿ ಲಭ್ಯವಿದೆ. ಸೊ ಅನಾಲಿಸಿಸ್ PDF ಆಗಿರ್ಬೋದು, ಎಕ್ಸಾಮ್ ಪ್ರಿಪ್ರೇಷನ್ PDF ಆಗಿರ್ಬೋದು. ಸೊ ನಿಮಗೆ ಹೆಚ್ಚಿನ ಮಾರ್ಕ್ಸ್ಗಳು ಬೇಕಾದಲ್ಲಿ ಸೊ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬೋದು. ಸೊ ಬನ್ನಿ, ಯಾವ ರೀತಿ ಪ್ರಶ್ನೆಗಳು ಬಂದಿತ್ತು ಅಂತ ಹೇಳಿ ನೋಡೋಣ. ಅಶೋಕನ ಶಾಸನಗಳು ಅತಿ ಹೆಚ್ಚು ಯಾವ ಭಾಷೆಯಲ್ಲಿ ಅಥವಾ ಲಿಪಿಯಲ್ಲಿ ಬರೆಯಲಾಗಿದೆ? ಸೊ ಸರಿಯಾದ ಉತ್ತರ ಪ್ರಾಕೃತ ಮತ್ತು ಬ್ರಾಹ್ಮಿ. ನೆಕ್ಸ್ಟ್ ಕ್ವಶನ್, ತಬಲಾ ವಾದಕ ಜಾಕೀರ್ ಹುಸೇನ್ ಅವರು ಯಾವ ಘರಾಣಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಪಂಜಾಬ್ ಘರಾಣ ಅಥವಾ ಅಜ್ರಾಡ ಘರಾಣ. ಸೊ ಆಪ್ಷನ್ ಪ್ರಕಾರ ಆನ್ಸರ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್, ವಿಧಿ 226 ಯಾವುದಕ್ಕೆ ಸಂಬಂಧಿಸಿದೆ? ಸೊ ಇದಕ್ಕೆ ಸರಿಯಾದ ರಿಟ್ಗಳನ್ನು ಹೊರಡಿಸಲು ಉಚ್ಚ ನ್ಯಾಯಾಲಯಗಳ ಅಧಿಕಾರ. ಸ್ನೇಹಿತರೆ, ನೀವು ಯಾವ ರೀತಿ ಪ್ರಶ್ನೆಗಳನ್ನು ಕಳಿಸಿದ್ದು ಅದೇ ರೀತಿ ನಾನು ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಕ್ವಶನ್, ಇವೇ ಪ್ರಶ್ನೆಗಳು ನಿಮಗೆ ಬಂದಿತ್ತಾ ಇಲ್ವಾ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಲಾಟಿ ನೃತ್ಯ ಯಾವ ಜನಜಾತಿಯವರು ಆಚರಿಸುತ್ತಾರೆ? ಸೊ ಸರಿಯಾದ ಉತ್ತರ ಭಿಲ್, ಗುರ್ಜರ್, ಗಡಾರಿಯಾ ಜನಜಾತಿಯವರು ಆಚರಿಸ್ತಾರೆ. ಆಪ್ಷನಲ್ಲಿ ಯಾವ್ದು ಕೊಟ್ಟಿದ್ರು ನೋಡಿ. ನೆಕ್ಸ್ಟ್ ಕ್ವಶನ್, 2023ರಲ್ಲಿ ಮಹಾತ್ಮ ಗಾಂಧೀಜಿಯವರು ಎಷ್ಟನೇ ಜಯಂತಿ ಆಚರಿಸಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ 154ನೇ. ಸೊ ಕೆಲವೊಬ್ಬರು 154ನೇ ಜಯಂತಿ 2023ರಲ್ಲಿ ಯಾರ್ದು ಆಚರಿಸಲಾಯಿತು ಅಂತೇಳಿ. ಸೊ ಮಹಾತ್ಮ ಗಾಂಧೀಜಿ. ನೆಕ್ಸ್ಟ್ ಕ್ವಶನ್, ಭಾರತ ಸಂವಿಧಾನದ ಯಾವ ವಿಧಿಗಳು ರಿಟ್ಗಳನ್ನು ಹೊರಡಿಸುತ್ತದೆ? ಸೊ ಆ ಮೊದಲೇ ಬಂದಿತ್ತಲ್ಲ ಪ್ರಶ್ನೆ ಮತ್ತು ಇದು ಪ್ರಶ್ನೆಯಲ್ಲಿ ಇಬ್ಬರು ಸ್ಟೂಡೆಂಟ್ಸ್ ಬೇರೆ ಬೇರೆ ರೀತಿ ಕಳಿಸಿದ್ದಾರೆ. ಹಾಗಾಗಿ ಎರಡು ಪ್ರಶ್ನೆಗಳನ್ನ ನಾನು ತೊಗೊಂಡಿದ್ದೀನಿ. ಸೊ ಇದಕ್ಕೆ ಸರಿಯಾದ ಉತ್ತರ 226ನೇ ವಿಧಿ ಮತ್ತು 32ನೇ ವಿಧಿ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾರು BCCIಯ ಮೊದಲ ಅಧ್ಯಕ್ಷರು? ಸೊ ಇದಕ್ಕೆ ಸರಿಯಾದ ಉತ್ತರ R A. Grant Gowan. Next question, 2011ರ ಜನಗಣತಿ ಪ್ರಕಾರ ಅತಿ ಹೆಚ್ಚು ಶಿಶು ಮರಣ ದರ ಯಾವ ದೇಶ ಹೊಂದಿದೆ? ಸೊ ಇದು ಸರಿಯಾದ ಉತ್ತರ ಮಯನ್ಮಾರ್. ನೆಕ್ಸ್ಟ್ ಕ್ವಶನ್, ಭಾರತದ ನೆರೆಹೊರೆಯ ದೇಶಗಳು ಯಾವ ದೇಶದ ಶಿಶು ಮರಣ ದರ ಕಡಿಮೆ ಹೊಂದಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಶ್ರೀಲಂಕಾ ಮತ್ತು ಚೀನಾ. ಈ ರೀತಿ ಪ್ರಶ್ನೆಗಳು ಕಳಿಸಿದ್ದಾರೆ. ಸೊ ನೋಡ್ಕೊಳ್ಳಿ, ಇವೇ ಹೌದಾ ಇಲ್ವಾ ಅಂಥೇಳಿ. ನೆಕ್ಸ್ಟ್ ಕ್ವಶನ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನವೆಂಬರ್ 2024ರಲ್ಲಿ ಡೊಮಿನಿಕ್ ಸರ್ವೋಚ್ಚ ರಾಷ್ಟ್ರೀಯ ಸಮ್ಮಾನ ಯಾವ ಸಮ್ಮೇಳನ ಡೊಮಿನಿಕನ್ ನೀಡಲಾಯಿತು? ಸರಿಯಾದ ಉತ್ತರ ಭಾರತ್ ಕೆರಿಕಾಮ್ ಸಮ್ಮೇಳನ ಡೊಮಿನಿಕ್ ಗಣರಾಜ್ಯ ಡೊಮಿನಿಕ್ ಅವಾರ್ಡ್ ಆಫ್ ಆನರ್ ನೀಡಿ ಗೌರವಿಸಿದೆ. ನೆಕ್ಸ್ಟ್ ಕ್ವಶನ್, ಸಾಕ್ಷರತೆ ಅಳೆಯಲು ಕನಿಷ್ಠ ಎಷ್ಟು ವರ್ಷ ಬೇಕು? ಸೊ ಇದಕ್ಕೆ ಸರಿಯಾದ ಉತ್ತರ 7 ವರ್ಷ. ನೆಕ್ಸ್ಟ್ ಕ್ವಶನ್, ತೈರಾಗ್ ಹರಿ ನಟರಾಜ್ ಅವರು ಯಾವ ರಾಜ್ಯಕ್ಕೆ ಸಂಬಂಧಿಸಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ.
ನೆಕ್ಸ್ಟ್ ಕ್ವಶನ್, ಯಾವ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ಕೃಷಿ, ಉದ್ಯೋಗ ಮತ್ತು ಸ್ವಾವಲಂಬನೆ ಮೇಲೆ ಆದ್ಯತೆ ನೀಡಲಾಯಿತು? ಸೊ ಇದು ಸರಿಯಾದ ಉತ್ತರ ಮೂರನೇ ಪಂಚವಾರ್ಷಿಕ ಯೋಜನೆ. ನೆಕ್ಸ್ಟ್ ಕ್ವಶನ್, ಪ್ರಸ್ತುತ ಭಾರತೀಯ ರಾಷ್ಟ್ರೀಯ ಭದ್ರತೆಯ ಸಲಹೆಗಾರರು ಯಾರು? ಸೊ ಇದು ಸರಿಯಾದ ಅಜಿತ್ ಕುಮಾರ್ ದೋಬ್ಲಾ. ನೆಕ್ಸ್ಟ್ ಕ್ವಶನ್, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಎಷ್ಟು ಪ್ರಕಾರಗಳಲ್ಲಿ ನೀಡಲಾಗುತ್ತದೆ? ಸೊ ಇದು ಸರಿಯಾದ ಉತ್ತರ 3 ಪ್ರಕಾರಗಳಲ್ಲಿ. ನೆಕ್ಸ್ಟ್ ಕ್ವಶನ್, ಭಾರತದ ಯಾವ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ವೃದ್ಧಿಯಾಯಿತು? ಸೊ ಇದು ಸರಿಯಾದ ಉತ್ತರ ಮೂರನೇ ಪಂಚವಾರ್ಷಿಕ ಯೋಜನೆ. ನೆಕ್ಸ್ಟ್ ಕ್ವಶನ್, ಬಹಿಷ್ಕೃತ ಹಿತಕಾರಿಣಿ ಸಭಾ ಡ್ಯಾಶಲ್ಲಿ ಸ್ಥಾಪಿಸಲಾಯಿತು. ಸೊ ಇದು ಸರಿಯಾದ ಉತ್ತರ ಮುಂಬೈ ಮತ್ತು ಬಾಂಬೆಯಲ್ಲಿ ಸ್ಥಾಪಿಸಲಾಯಿತು. ಸೊ ಡಾಕ್ಟರ್ BR Ambedkar ಅವರು ಬಾಂಬೆಯಲ್ಲಿ 20 ಜುಲೈ 1924ರಲ್ಲಿ ಸ್ಥಾಪಿಸಿದರು. ನೆಕ್ಸ್ಟ್ ಕ್ವಶನ್, ಕೆಡಿ ಜಾಧವ್ ಅವರು ಯಾವ ಕ್ರೀಡೆಗೆ ಸಂಬಂಧ ಹೊಂದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕುಸ್ತಿ. ಕೆಲವರು ಕೆಡಿ ಜಾಧವ್ ಕಳಿಸಿದರೆ, ಕೆಲವೊಬ್ಬರು ಕೇದಾರ್ ಜಾಧವ್ ಕಳಿಸಿದ್ದಾರೆ. ಸೊ ಅದು ಕೂಡ ತಗೊಂಡೆ. ಸೊ ಕೇದಾರ್ ಜಾಧವ್ ಅವರು ಕ್ರಿಕೆಟ್ಗೆ ಸಂಬಂಧ ಹೊಂದಿದ್ದಾರೆ. ನೆಕ್ಸ್ಟ್ ಕ್ವಶನ್, ಏಳನೇ ಪಂಚವಾರ್ಷಿಕ ಯೋಜನೆ ಅವಧಿ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ 1985ರಿಂದ 1990. ನೆಕ್ಸ್ಟ್ ಕ್ವಶನ್, ಬಾಂಗ್ಲಾದೇಶದ ರಾಷ್ಟ್ರೀಯ ಹಣ್ಣು ಯಾವುದು? ಸೊ ಇದು ಸರಿಯಾದ ಉತ್ತರ ಹಲಸಿನ ಹಣ್ಣು. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಜನಸಂಖ್ಯೆಯಲ್ಲಿ ಭಾರತದಿಂದ ಸಣ್ಣ ನೆರೆಯ ದೇಶ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಮಾಲ್ಡೀವ್. ನೆಕ್ಸ್ಟ್ ಕ್ವಶನ್, ಕ್ರಿಶ್ಚಿಯನ್ ಧರ್ಮದ ಧಾರ್ಮಿಕ ಹಬ್ಬ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಗುಡ್ ಫ್ರೈಡೆ. ನೆಕ್ಸ್ಟ್ ಕ್ವಶನ್, ಭಾರತದ ನೆರೆ ಯಾವ ದೇಶದ ಜನಸಾಂದ್ರತೆ ಅತಿ ಕಡಿಮೆ ಇದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಭೂತಾನ್. ನೆಕ್ಸ್ಟ್ ಕ್ವಶನ್, ಪರಿಸರದ ರಕ್ಷಣೆ ಮತ್ತು ಸುಧಾರಣೆಗೆ ಮತ್ತು ಅರಣ್ಯಗಳು ಮತ್ತು ವನ್ಯಜೀವಿಗಳ ರಕ್ಷಣೆಗೆ ಸಂಬಂಧಿಸಿದ ವಿಧಿ. ಸೊ ಇದು ಸರಿಯಾದ ಉತ್ತರ ವಿಧಿ 48A. Next question, ಕೆಳಗಿನವುಗಳಲ್ಲಿ ಯಾರು ಕಥಕಳಿ ನೃತ್ಯ ಶೈಲಿಗೆ ಸಂಬಂಧ ಹೊಂದಿಲ್ಲ ಅಂತ ಪ್ರಶ್ನೆ ಬಂದಿದಂತೆ. ಸೊ ಇದು ಸರಿಯಾದ ಉತ್ತರ ಕೇಳುಚರಣ್ ಮಹಾಪಾತ್ರ. ಕೆಲವೊಬ್ಬರು ಕಥಕಳಿ ನೃತ್ಯಕ್ಕೆ ಸಂಬಂಧ ಹೊಂದಿಲ್ಲ, ಕೆಲವೊಬ್ಬರು ಕುಚಿಪುಡಿ ನೃತ್ಯಕ್ಕೆ ಸಂಬಂಧ ಹೊಂದಿಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎರಡು ತೊಗೊಂಡಿದ್ದೀನಿ ನೋಡಿ. ಸೊ ಅದಕ್ಕೆ ಸರಿಯಾದ ಉತ್ತರ ಕೇಳುಚರಣ್ ಮಹಾಪಾತ್ರ. ಆಪ್ಷನ್ ಕೇಳುಚರಣ್ ಮಹಾಪಾತ್ರ ಇರ್ತದೆ. ನೆಕ್ಸ್ಟ್ ಕ್ವಶನ್, ಬಿಂಬಿಸಾರನ ಉತ್ತರಾಧಿಕಾರಿಯಾಗಿದ್ದವರು ಯಾರು? ಸೊ ಇದು ಸರಿಯಾದ ಉತ್ತರ ಅಜಾತಶತ್ರು. ನೆಕ್ಸ್ಟ್ ಕ್ವಶನ್, ಪ್ರಸ್ತುತ ಸುಖವಿಂದರ್ ಸಿಂಗ್ ಅವರು ಯಾವುದರ ಅಧ್ಯಕ್ಷರಾಗಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಅವರು ಪ್ರಸ್ತುತ. ಸೊ ಯಾವುದರದ್ದು ಅಧ್ಯಕ್ಷರು ಇಲ್ಲ, ಆದರೆ ಆಪ್ಷನ್ ಏನೋ ECI ಕೊಟ್ಟಿದ್ರು ಅಂತ ಅಂತಿದ್ದಾರೆ. ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ರಾಜ್ಯ ವಿಧಾನ ಪರಿಷತ್ನಲ್ಲಿ ರಾಜ್ಯಪಾಲರು ಎಷ್ಟು ಸದಸ್ಯರು ನಾಮನಿರ್ದೇಶನ ಮಾಡುತ್ತಾರೆ? ಸೊ ಇದಕ್ಕೆ ಸರಿಯಾದದು 1/6. ನೆಕ್ಸ್ಟ್ ಕ್ವಶನ್, ಉಸ್ತಾದ್ ರಶೀದ್ ಖಾನ್ ಅವರು ಯಾವ ಘರಾನಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದಕ್ಕೆ ಸರಿಯಾದದು ರಾಂಪುರ್ ಸಹಸವಾನ್ ಘರಾನ. ನೆಕ್ಸ್ಟ್ ಕ್ವಶನ್, ಟೋಕಿಯೋ ಒಲಿಂಪಿಕ್ 2020ರ ಯಾವ ತಂಡ ವಿಜೇತವಾಯಿತು? ಸೊ ಇದು ಸರಿಯಾದ ಉತ್ತರ ಪುರುಷರ hockey team Belgium. Next question, ಕೃಷಿ ಮತ್ತು ಪಶುಪಾಲನೆ ಯಾವ ಕ್ಷೇತ್ರಕ್ಕೆ ಸಂಬಂಧ ಹೊಂದಿದೆ? ಸೊ ಇದು ಸರಿಯಾದ ಪ್ರಾಥಮಿಕ. ಸೊ ಕೆಲವೊಬ್ಬರು ದ್ವಿತೀಯ ಅಂತ ಕೊಟ್ಟಿದ್ದಂತೆ. ಉದ್ಯೋಗ ಅರ್ಥವ್ಯವಸ್ಥೆ ಬಗ್ಗೆ ಇದು ದ್ವಿತೀಯ ಕ್ಷೇತ್ರದಲ್ಲಿ ಬರುತ್ತೆ. ನೆಕ್ಸ್ಟ್ ಕ್ವಶನ್, ಮುಸ್ಲಿಂ ಲೀಗನ್ನು ಯಾವಾಗ ಮತ್ತು ಯಾಕೆ ಸ್ಥಾಪಿಸಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ನೋಡಿ, ಡಿಸೆಂಬರ್ 30, 1906ರಂದು ಮುಸ್ಲಿಂ ಲೀಗ್ ಸ್ಥಾಪಿಸಲಾಯಿತು. ಸೊ ಆಪ್ಷನಲ್ಲಿ ಬಂಗಾಳ ವಿಭಜನೆಯನ್ನು ಕೊಟ್ಟಿದ್ದರಂತೆ. ಸೊ ಅದು ನೆಕ್ಸ್ಟ್ ಕ್ವಶನ್ ಬರುತ್ತೆ ನೋಡಿ. ಪ್ರಾಥಮಿಕ ಕ್ಷೇತ್ರದ ನಂತರ ಕೆಲಸ ಪೂರ್ಣಗೊಳ್ಳುವ ಕ್ಷೇತ್ರ ಯಾವುದು? ಸೊ ಪ್ರಾಥಮಿಕ ಆದ ನಂತರ ದ್ವಿತೀಯ, ದ್ವಿತೀಯ ಆದ ನಂತರ ತೃತೀಯ ಕ್ಷೇತ್ರದಲ್ಲಿ ಕೆಲಸ ಪೂರ್ಣಗೊಳ್ಳುತ್ತದೆ.
ನೆಕ್ಸ್ಟ್ ಕ್ವಶನ್, 2023 ಖೇಲೋ ಇಂಡಿಯಾ ಪ್ಯಾರಾ ಒಲಿಂಪಿಕ್ಸ್ ಗೇಮ್ನ ಮಾಸ್ಕಾಟ್ ಯಾವುದು? ಸೊ ಸರಿಯಾದ ಉತ್ತರ ವಿಜುವಲ್. ನೆಕ್ಸ್ಟ್ ಕ್ವಶನ್, 2020ರಲ್ಲಿ ಯಾವ ನೃತ್ಯಗಾರ್ತಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಲಾಯಿತು? ಸೊ ಇದು ಸರಿಯಾದ ಉತ್ತರ ಇಂದಿರಾ PP Bora. Next question, Tattvabodhini Sabha ಸ್ಥಾಪಿಸಿದವರು ಯಾರು? ಸೊ ಇದು ಸರಿಯಾದ ಉತ್ತರ ದೇವೇಂದ್ರನಾಥ್ ಟ್ಯಾಗೋರ್. ನೆಕ್ಸ್ಟ್ ಕ್ವಶನ್, 2024ರವರೆಗೆ ದೆಹಲಿಯ ಮುಖ್ಯಮಂತ್ರಿ ಯಾರಿದ್ದರು? ಸೊ ಇದು ಸರಿಯಾದ ಉತ್ತರ ಅರವಿಂದ್ ಕೇಜ್ರಿವಾಲ್. ಸೊ ಪ್ರಸ್ತುತ ಕೇಳಿದಾರ, ಸೊ ಅತಿಶಿ ಮರ್ಲೇನಾ ಯಾವ್ದು ಕೇಳಿದಾರೆ ನೋಡಿ. ನೆಕ್ಸ್ಟ್ ಕ್ವಶನ್, 1971ರಲ್ಲಿ ಭಾರತ್ ಮತ್ತು ಪಾಕಿಸ್ತಾನ ಯುದ್ಧ ಸಮಯದಲ್ಲಿ ಯಾವ ಪಂಚವಾರ್ಷಿಕ ಯೋಜನೆ ಜಾರಿಯಲ್ಲಿತ್ತು? ಸೊ ಇದು ಸರಿಯಾದ ಉತ್ತರ ಮೂರನೇ ಪಂಚವಾರ್ಷಿಕ ಯೋಜನೆ. ನೆಕ್ಸ್ಟ್ ಕ್ವಶನ್, ಛಮ್ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಪ್ರಖ್ಯಾತ ನೃತ್ಯಗಾರ್ತಿ ರಂಜನಾ ಗೋಹರ್ ಯಾವ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಒಡಿಶಿ. ನೆಕ್ಸ್ಟ್ ಕ್ವಶನ್, 2022ರಲ್ಲಿ ಆಯೋಜಿಸಿದ 36ನೇ ರಾಷ್ಟ್ರೀಯ ಕ್ರೀಡೆಯಲ್ಲಿ ಅತಿ ಕಿರಿಯ ವಯಸ್ಸಿನ ಪದಕ ವಿಜೇತರು ಯಾರು? ಸೊ ಇದು ಸರಿಯಾದ ಉತ್ತರ ಸೌರ್ಯಜಿತ್ ಖೈರೆ. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿ ಪ್ರಕಾರ 2001ರಿಂದ 2011ರವರೆಗೆ ಜನಸಂಖ್ಯೆ ವೃದ್ಧಿ ದರ ಎಷ್ಟು? ಸೊ ಇದು ಸರಿಯಾದ ಉತ್ತರ 17.7%. ನೆಕ್ಸ್ಟ್ ಕ್ವಶನ್, ಯಾವ ಲೋಕನೃತ್ಯ ಅಸ್ಸಾಂನ ರಾಜ್ಯಕ್ಕೆ ಸಂಬಂಧಿಸಿದೆ? ಸೊ ಇದು ಸರಿಯಾದ ಉತ್ತರ ಬಿಹು. ಸೊ ಈ ಪ್ರಶ್ನೆ ಸ್ವಲ್ಪ ಡೌಟಲ್ಲಿದೆ. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿ ಪ್ರಕಾರ ST ವರ್ಗದ ಜನಸಂಖ್ಯೆ ದರ ಕೇಳಿದ್ರಂತೆ. ಸೊ ಇದು ಸರಿಯಾದ ಉತ್ತರ 8.6. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿ ಪ್ರಕಾರ ಮಿಜೋರಾಂ ರಾಜ್ಯದ ಬಡತನ ರೇಖೆಯಿಂದ ಕೆಳಗಿರುವ ಜನಸಂಖ್ಯೆ ದರ ಎಷ್ಟು? ಸೊ 20.87. ನೆಕ್ಸ್ಟ್ ಕ್ವಶನ್, ಭಾರತ ಪ್ರಸಿದ್ಧ ಶೆಹನಾಯಿ ವಾದಕ ಡ್ಯಾಶ್. ಸೊ ಇದಕ್ಕೆ ಸರಿಯಾದ ಉತ್ತರ ಬಿಸ್ಮಿಲ್ಲಾ ಖಾನ್. ನೆಕ್ಸ್ಟ್ ಕ್ವಶನ್, ಪ್ರಸ್ತುತ ಮುಖ್ಯ ಚುನಾವಣಾ ಆಯುಕ್ತರಾದವರು ಯಾರು? ಸೊ ಇದಕ್ಕೆ ಸರಿಯಾದ ರಾಜೀವ್ ಕುಮಾರ್. ನೆಕ್ಸ್ಟ್ ಕ್ವಶನ್, ಸಂವಿಧಾನದ ಪ್ರಕಾರ ಭಾರತ ಯಾವ ರೀತಿಯ ದೇಶವಾಗಿದೆ? ಸೊ ನಮ್ಮ ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ, ಸಮಾಜವಾದಿ. ಸೊ ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ನೆಕ್ಸ್ಟ್ ಶಿಫ್ಟ್ನ ಅನಾಲೈಸಿಸ್ ಬಗ್ಗೆ ನಾನು ಕ್ಲಾಸ್ ತೊಗೋತೀನಿ 13 ಫೆಬ್ರವರಿದು. ಸೊ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.